ಧಿಕ್ಕಾರ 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 ಧಿಕ್ಕಾರ.
ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಿಂದ ಕೋರಮಂಗಲ ಬಿ ಡಿ ಎ ಕಾಂಪ್ಲೆಕ್ಸನ್ನು ಡೆಮೊಲಿಷನ್ ಮಾಡಬೇಕು ಅಂತ ಉದ್ದೇಶದಲ್ಲಿ ಎನ್ ಫಾರ್ ಗ್ರೂಪ್ ಅಂತ ಒಂದು ಬಿಲ್ಡರ್ ಕಂಪ್ನಿಯನ್ನು ನಿರಂತರವಾಗಿ ಇಲ್ಲಿ ವ್ಯಾಪಾರಿಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ತೊಂದರೆಯನ್ನು ಯಾವ ರೀತಿ ಕೊಡ್ತಾವ್ರಂತಂದರೆ, ಅವರು ಬೆಳಗಿನ ಜಾವ ಅಂಗಡಿಯನ್ನು ಓಪನ್ ಮಾಡೋಕ್ಕೆ ಮುಂಚಿತವಾಗಿ ಬಂದು ಅವ್ರ ಅಂಗಡಿ ಹತ್ರ ನಿಂತು ಇವತ್ತು ಡೆಮೊಲಿಷನ್ ಮಾಡ್ತೀನಿ, ಕಿಟಕಿ ತೆಗಿತೀವಿ ಅಂತೇಳಿ ಅವರಿಗೆ ಎದುರಿಸ್ತಾ ಇದ್ದಾರೆ. ಈ ವಿಚಾರದಲ್ಲಿ ಅವರು ಭಾಳಷ್ಟು ಈ ಭಾಗದ ಮುಖಂಡರುಗಳನ್ನ ಭೇಟಿಯಾದರು. ಅವರೆಲ್ಲರೂ ಕೂಡ ಬೆಂಗಳೂರಿನ ಬಿ ಡಿ ಎ ಕಮಿಷನರ್ ಆದಂಥ ಜಯರಾಮ್ ಅವರಿಗೆ ಫೋನ್ ಮುಖಾಂತರವಾಗಿ ಯಾಕಪ್ಪ ಬಡವರಿಗೆ ತೊಂದರೆ ಕೊಡ್ತೀರಾ ಅಂತ ಕೇಳಿದರು. ಇಲ್ಲ ಸರ್, ಯಾವುದೇ ತೊಂದರೆಯನ್ನು ನಾವು ಮಾಡ್ತಾ ಇಲ್ಲ ಅಂತೇಳಿ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನಾವು ಕೂಡ ಎರಡು ದಿವಸ ಹಿಂದೆ ಮಾನ್ಯ ಕಮಿಷನರ್ನ ಭೇಟಿಯಾಗಿ ಅವರಿಗೆ ಮನವಿಯನ್ನು ಕೂಡ ಮಾಡಿದ್ದೀವಿ. ಯಾಕಂದರೆ ಇವತ್ತಿನ ಈ ಒಂದು ಕಾರ್ಯಕ್ರಮವನ್ನು ನೋಡಿದರೆ ಬಿ ಡಿ ಎ ಕಮಿಷನರ್ ಕೂಡ ಈ ಒಂದು ಖಾಸಗೀಕರಣಕ್ಕೆ ಸಪೋರ್ಟನ್ನು ಮಾಡಿಕೊಂಡು ಯಾರು ಎಂ ಫಾರ್ ಗ್ರೂಪ್ ಅಂತ ಹೇಳ್ತೀರಾ ಅವರಿಂದ ಹಣ ಪಡೆದು ಈ ಕಾರ್ಯಕ್ರಮವನ್ನು ಮಾಡ್ತಾವ್ರಂಥದ್ದು ಕಾಣಿಸುತ್ತೆ. ಯಾಕಂತಂದರೆ ಮೂವತ್ತೈದರಿಂದ ನಲವತ್ತು ಸಾವಿರ ಒಂದೊಂದು ಅಡಿಗೂ ಕೂಡ ಬೆಲೆ ಬಾಳಂಥ ಜಾಗ ಇದು. ಸುಮಾರು ಮೂರು ಮೂರುವರೆ ಎಕರೆ ಜಮೀನನ್ನು ಭಾಳ ಸಣ್ಣ ಡೀಲುಗಳನ್ನು ಮಾಡಿಕೊಂಡು ಇವತ್ತು ಮಾರಾಟಕ್ಕಿಟ್ಟಿದ್ದಾರೆ. ಕೋರಮಂಗಲ ಬಿ ಡಿ ಎ ಕಾಂಪ್ಲೆಕ್ಸ್ ಮಾತ್ರ ಅಲ್ಲ, ಇಂದಿರಾನಗರದ B D A complex, H S R ಲೇಔಟಿನ ಮತ್ತು ಇದೇ ರೀತಿಯ ಏಳೆಂಟು ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಒಂದೇ ವ್ಯಕ್ತಿಗೆ ಒಂದೇ ಕಂಪ್ನಿಗೆ ಮಾರಾಟವನ್ನು ಮಾಡಿದ್ದಾರೆ. ಅದು ಯಾವ ಎಗ್ರಿಮೆಂಟ್ ಮುಖಾಂತರ ಮಾಡಿದೆ ಅಂತ ನಾವು ಕೂಡ ಕೇಳಕ್ಕೆ ಹೋದರೆ ಕರೆಕ್ಟಾಗಿ ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದ್ರೇನು ಕೂಡ ಅಧಿಕಾರಿಗಳು ಹೇಳೋ ಪ್ರಕಾರ ಎಪ್ಪತ್ತು ಪರ್ಸೆಂಟು ಖಾಸಗಿ ವ್ಯಕ್ತಿಗೆ, ಮೂವತ್ತು ಪರ್ಸೆಂಟು ಕರ್ನಾಟಕ ಸರ್ಕಾರಕ್ಕೆ ಅಂತೇಳಿ ಒಪ್ಪಂದವನ್ನು ಮಾಡಿದ್ದಾರೆ. ಇದರಿಂದ ಏನೇನು ಕಿಕ್ ಬ್ಯಾಕ್ಗಳಾಗಿದೆ ನಮ್ಗೆ ಗೊತ್ತಿಲ್ಲ. ಬಟ್ ಅದ್ರೇನು ಕೂಡ ಎಲ್ಲ ಮೇನ್ ಮೇನ್ ಜಾಗಗಳಲ್ಲಿರುವಂಥ ಸರ್ಕಾರಿ ಆಸ್ತಿಗಳನ್ನು ಇದೇ ರೀತಿ ಕರ್ನಾಟಕ ಸರ್ಕಾರವನ್ನು ಮಾರ್ಕೊಂಡು ಬಡವರನ್ನು ವ್ಯಾಪಾರ ಮಾಡೋಂಥ ಜಾಗಗಳನ್ನು ಯಾವುದೇ ರೀತಿಯ ಕಾನೂನನ್ನು ಇಲ್ಲದೆ, ಕಾನೂನಿನ ಯಾವುದೇ ಒಂದು ಅವಕಾಶಗಳನ್ನು ಕೊಡದೆ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಖಂಡಿಸಬೇಕು ಅಂತ ಉದ್ದೇಶದಲ್ಲಿ ಬಿಡುಗಡೆ ಚಿರತೆ ಕರ್ನಾಟಕ ಅಂತ ಸಂಘಟನೆಯನ್ನು ಇವಾಗ ಹೋರಾಟಕ್ಕೆ ನಿಂತಿದ್ದೀವಿ. ಯಾಕಂತಂದರೆ ಎಲ್ಲಿ ಅನ್ಯಾಯ ಮಾಡಿದ್ರೇನು ಕೂಡ ಅನ್ಯಾಯ ಅಂತದ್ದು ನಮ್ಮ ಕಣ್ಮುಂದೆ ನಡೆದರೆ ಅದನ್ನು ಕೇಳುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಅದಕ್ಕಾಗಿ ನಾವು ಈಗ ಸೋಮವಾರ ದಿವಸ ಹನ್ನೆರಡುವರೆಗೆ ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮೆಮೊರಾಂಡಮನ್ನು ಕೊಡ್ತೀವಿ. ಅದ ನಂತರ ಇಲ್ಲಿ ಎಲ್ಲ ಅಂಗಡಿಗಳನ್ನು ಮುಚ್ಚಿಸಿ ಒಂದು ದಿವಸ ಹೋರಾಟವನ್ನು ಅವ್ರು ಮುಚ್ಕೊ ಒಂದು ಕ್ಲೋಸ್ ಮಾಡಿಕೊಂಡು ಪ್ರತಿಭಟನೆಯನ್ನು ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ.
ಅಲ್ಲ, ಏನ್ ಮಾಡಕ್ ಹೊರಟಿದೆ ಅಂತ ಸರ್ ಇದು?
ಕಾ ಇದು ಬಿಲ್ಡಿಂಗ್ ಕಾಮರ್ಷಿಯಲ್ ಕಾಂಪ್ಲೆಕ್ಸನ್ನು ಕಟ್ಟಿ ಮಾಲ್ ಥರ ಕಟ್ಟೋಂಥದ್ದು ಒಂದು ಖಾಸಗಿ ಕಂಪ್ನಿ ಎಲ್ಲ ಎಂಟು ಬಿಲ್ಡಿಂಗುಗಳನ್ನು ಕೂಡ, ಈ ಒಂದು ಮಾತ್ರ ಅಲ್ಲ, ಎಂಟು ಏರಿಯಾಗಳಲ್ಲಿರುವಂಥ ಬಿ ಡಿ ಎ ಕಾಂಪ್ಲೆಕ್ಸ್ಗಳು ಒಂದೇ ವ್ಯಕ್ತಿಗೆ ಮಾರಾಟ ಮಾಡಿದ್ದಾರೆ. ಅಂದರೆ ಅದೇನೋ ಒಂದು ಅರ್ಥ ಆಗಿಲ್ಲ, ಅದರಲ್ಲಿ ಒಳಗಡೆ ಏನು ವ್ಯವಸ್ಥೆಗಳಿದೆ, ಇವತ್ತಿನ ಚೇರ್ಮನ್ರಿಗೂ ಅವ್ರಿಗೆ ಏನು ಸಂಬಂಧ ಅಂತದ್ದು ಕೂಡ ಎನ್ಕ್ವೈರಿಯನ್ನು ಮಾಡ್ಬೋದು. ಯಾಕಂದರೆ ಅವ್ರಿಗೂ ಅವ್ರಿಗೂ ಏನೋ ರಿಲೇಷನ್ ಇರ್ಬೋದು. ಬಟ್ ಈ ಒಂದು ವ್ಯವಸ್ಥೆಯನ್ನು ಇವತ್ತು ನಾವು ಯಾವ ರೀತಿಯಪ್ಪ ಒಂದು B D A complex, B D N B D A ಸರ್ಕಾರದ ಕಚೇರಿಗಳಲ್ಲಿ ಟೆಂಡರನ್ನು ಆ್ಯಕ್ಷನಲ್ಲಿ ತಗೊಂಡು ನಾವು ಮಾಡೋಕ್ಕೆ ಏನಿದೆ ಅವಕಾಶ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸರ್ಕಾರ ನರೇಂದ್ರ ಮೋದಿಯವರು ಸೆಂಟ್ರಲ್ನ ಆಸ್ತಿಯನ್ನು ಮಾರಾಟ ಮಾಡಿದೆ ಅಂತೇಳಿ ಅಧಿಕಾರಕ್ಕೆ ಬಂದಿರೋಂಥವರು ಇಲ್ಲಿ ಕಣ್ಣೊರೆಸೋದಕ್ಕಾಗಿ ಬಡವರಿಗೆ ಏನೋ ಸಣ್ಣ ಸಣ್ಣ ವ್ಯವಸ್ಥೆಗಳನ್ನು ಮಾಡಿ ಕಲಿಸಿದ್ದಾರೆ. ಈ ರೀತಿ ಸಾವಿರಾರು ಬೆಲೆ ಬಾಳಂತ ಜಮೀನುಗಳನ್ನು ಒಳಗೊಳಗಡೆನೆ ಎಗ್ರಿಮೆಂಟ್ ಮುಖಾಂತರವಾಗಿ ಮಾರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದನ್ನು ಕೇಳೋಂಥ ಹಕ್ಕು ನಮಗಿದೆ. ಇಲ್ಲಿ ವ್ಯಾಪಾರ ಮಾಡೋಂಥವ್ರಿಗೆ ಯಾವ ರೀತಿ ಇವ್ರನ್ನ ರಿಹ್ಯಾಬಿಲಿಟೇಟ್ ಮಾಡಬೇಕು, ಇವ್ರನ್ನ ಎವಿಕ್ಷನ್ ಮಾಡಬೇಕು ಅನ್ನೋದು ಇಪ್ಪತ್ತೇಳು ಇಪ್ಪತ್ತ್ಮೂರು ಏಳು ಅಲ್ಲಿ ಇಪ್ಪತ್ತೇಳು ಮೂರು ಎರಡು ಸಾವಿರದ ಹದಿನೆಂಟರಲ್ಲಿ ರೆಸೊಲ್ಯೂಷನ್ ಕೂಡ ಆಗಿದೆ. ನಾವು ಮೊನ್ನೆ ಕೂಡ ಮಾನ್ಯ ಕಮಿಷನರ್ ಕೇಳಿದೆ, ನೋಡಪ್ಪ ಆ ಒಂದು ರೆಸೊಲ್ಯೂಷನ್ ಇದೆಯಲ್ಲ, ರೆಸೊಲ್ಯೂಷನ್ ಪ್ರಕಾರನೇ ನೀವು ನಮ್ಮನ್ನು ಖಾಲಿ ಮಾಡಿಸು. ಆ ರೆಸೊಲ್ಯೂಷನ್ ಅಂತದ್ದು ಇವತ್ತು ಅದೇನು ಅಂತದ್ದು ಗೊತ್ತಿಲ್ಲ. ಅವರು ನಾವು ರೆಸೊಲ್ಯೂಷನ್ ನೋಡಿಲ್ಲ ಅಂತ ಹೇಳ್ತಾರೆ ಒಬ್ಬ I A S officer. ಆಮೇಲೆ ನಾವು ಅದನ್ನು ಪ್ರತಿಯನ್ನು ಕೊಟ್ಟರೆ ನಮ್ಮನ್ನು ರಿಹಾಬಿಲಿಟೇಟ್ ಮಾಡೋಂಥ ಒಂದು ಆ ಪ್ಯಾರಾಗ್ರಾಫ್ ಏನಿದೆ ಅದನ್ನು ಮಾತ್ರ ಓದ್ತವ್ರೆ, ಮಿಕ್ಕದನ್ನು ಓದಕ್ಕೆ ಬಿಡ್ತಾ ಇಲ್ಲ ಅವರು. ಈ ರೀತಿ ಎಲ್ಲರೂ ಬುಕ್ಕಾಗಿ ಎಲ್ಲಿ ನಮ್ಮ ಒಳ್ಳೆ ಒಳ್ಳೆ ಜಾಗಗಳಿದೆ, ಬೆಲೆ ಬಾಳಂಥ ಜಾಗಗಳು ಮೂವತ್ತು ಸಾವಿರ ನಲವತ್ತು ಸಾವಿರ ಒಂದೊಂದು ಅಡಿಯ ಜಾಗಗಳನ್ನು ಮಾರಾಟ ಮಾಡಿಕೊಂಡು ಇವರೆಲ್ಲ ದುಡ್ಡು ಮಾಡಕ್ಕೆ ಕೊಟ್ಟಿರೋಂಥದ್ದು ಮತ್ತು ಇದು ರಾಜ್ಯದ ಡೆವಲಪ್ಮೆಂಟು ಅಂತ ತೋರಿಸ್ತಾ ಇದ್ದಾರೆ.
ಅಲ್ಲ, ಯಾರು ಮಾಡಕ್ ಹೊರಟಿರೋದು? ಇಲ್ಲಿನ ಸ್ಥಳೀಯ ಶಾಸಕರ?
ಈ ಕರ್ನಾಟಕ ಸರ್ಕಾರ ಒಟ್ಟಿರೋದು. ಆಮೇಲೆ ಎಂ ಆರ್ ಗ್ರೂಪಿನ ಅಧಿಕಾರಿಗಳು ಇಲ್ಲಿ ಬಂದರೆ ಅವ್ರು ಕೇಳಿದರೆ ನಿಮ್ಗೆ ಗೊತ್ತಾ ಇದರಿಂದ ಯಾರಿದೆ ಅಂತದ್ದು, ಯಾರಪ್ಪ ಇದೆ ಅಂತ ಕೇಳಿದರೆ ಅವರು ಉತ್ತರ ಕೊಡೋಂಥದ್ದು ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ದಾರೆ. ನಮ್ಗೆ ಗೊತ್ತಿಲ್ವಾ ಡಿ ಕೆ ಶಿವಕುಮಾರ್ ಅವರು ಯಾರು ಅಂತ? ಬಟ್ ಅದೆಲ್ಲ ನಾವು ಪ್ರಸ್ತಾವನೆ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇವತ್ತು ನಾವು ಕೇಳೋದಿಷ್ಟೇ, ಕಾನೂನು ಪ್ರಕಾರ ಕಾನೂನಿನ ಅಡಿಯಲ್ಲಿ ಏನು ಹಕ್ಕಿದೆ, ಇಲ್ಲಿ ವ್ಯಾಪಾರ ಮಾಡೋಂಥ ಪ್ರತಿಯೊಬ್ಬರು ಕೂಡ ಲೀಸನ್ನು ಪಡೆದು ಸಬ್ ಲೀಸನ್ನು ಪಡೆದು ನೀವು ಹೊಡೆದಿರೋಂಥ ಸುತ್ತೋಲೆನಲ್ಲಿ ಏನು ಅವಕಾಶವನ್ನು ಕೊಟ್ಟಿದ್ದಾರೆ ಅದನ್ನು ಮಾಡಿ ತೋರಿಸ್ಬೇಕು ಅಂತದ್ದು ಮಾತ್ರ ನಾವು ಕೇಳೋಂಥದ್ದು.
ಅಲ್ಲ, ಇಲ್ಲಿ ಸ್ಥಳೀಯವಾಗಿ ಎಲ್ಲ ಟೈಪಿಂಗು ಸ್ಥಳೀಯ ಸಾಮ ಪೀಪಲ್ ಇರುವಂಥದ್ದು, ವ್ಯಾಪಾರ ಮಾಡುವಂಥದ್ದು, ಸಣ್ಣ ಸಣ್ಣ ಅಂಗಡಿ ಇರುವಂಥದ್ದು.
ಎಲ್ಲ ಸಣ್ಣ ಸಣ್ಣ ಅಂಗಡಿಗಳೇ ಇಲ್ಲಿ ಇರೋದು. ಯಾರು ದೊಡ್ಡ ಹೋಲ್ಸೇಲ್ ವ್ಯಾಪಾರಿಗಳು ಯಾರೂ ಇಲ್ಲ. ದಿನನಿತ್ಯ ದಿನನಿತ್ಯ ಇಲ್ಲಿ ವ್ಯಾಪಾರ ಮಾಡಿ ಅದರಿಂದ ದುಡಿಮೆ ಮಾಡಿ ಬದುಕಂಥವ್ರು. ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ರು, ಅವರು ಮಾರಾಟ ಮಾಡಿದ್ರು, ಇಲ್ಲ ಲೀಸನ್ನು ಕ್ಯಾನ್ಸಲ್ ಮಾಡಿದ್ರು. ಅವರು ಒಂದು ದೊಡ್ಡ ಹೋಟೆಲ್ನವರಿದ್ದರು, ಅವ್ರು ಇವಾಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅದೇ ಥರ ಅವ್ರುಗಳನ್ನು ಖಾಲಿ ಮಾಡಿಸ್ಕೊಂಡು ಹೋಗಿರ್ಬೋದು. ಇನ್ನು ಸಣ್ಣ ಸಣ್ಣ ವ್ಯಾಪಾರಿಗಳು ಯಾರಿದ್ದಾರೆ ಅವ್ರು ಇವತ್ತಿನ ಇವತ್ತು ಕೂಡ ಇಲ್ಲಿ ವ್ಯಾಪಾರ ಮಾಡ್ಕೊಂಡು ಬದುಕ್ತವ್ರೆ. ಅವ್ರನ್ನ ಎದುರಿಸೋಂಥದ್ದು ಭಾಳ ಈಸಿ. ಡಿ ಕೆ ಶಿವಕುಮಾರ್ ಅವ್ರು ಹೇಳಿ ಹೆಸರು ಹೇಳಿದ ತಕ್ಷಣ ಖಾಲಿ ಮಾಡಿಸ್ಬೋದು ಅಂತ ಈ ಒಂದು ಡೆವಲಪರ ಉದ್ದೇಶ.
ಇಲ್ಲಿ ಮ್ಯಾನ್ಯುಯಲ್ ಟೈಪಿಂಗ್ ಮಾಡಿಕೊಂಡು ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ. ಬಟ್ ನಮಗೆ ನಾವು ಮಕ್ಕಳಿಂದ ಹಿಡಿದು ದೊಡ್ಡ ಇದುವರೆಗೂ ನಾವು ಮಕ್ಕಳು ಸಾಕಿರೋದೆಲ್ಲ ಇದೇ ಬಿಸ್ನೆಸ್ಸೇ ಮಾಡ್ಕೊಂಡು ಹಿಂಗೆ ಇದ್ದೀವಿ. ಬಟ್ ಈಗ ಏಕಾಏಕಿ ಬಂದು ನಾವು ಡೆಮಾಲಿಷ್ ಮಾಡ್ತೀವಿ, ಈಗ ಮಾಡ್ತೀವಿ. ಬಟ್ ಇಲ್ಲಿ ಮಾಡಿ ಅವ್ರು ರಿನೋವೇಷನ್ ಮಾಡಿದ್ರು ನಮಗೆ ಮತ್ತೆ ಜಾಗ ಕೊಡಲ್ಲ. ಕೊಟ್ಟರು ನಲ್ವತ್ತು ಸಾವಿರ ಐವತ್ತು ಸಾವಿರ ಬಾಡಿಗೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋಣ ಅವಾಗ? ನಮ್ಗೆ ಇದು ಸಿಕ್ಕಲ್ಲ ನಮ್ಗೆ ಅವಾಗ. ಅದಕ್ಕೆ ನಮ್ಗೆ ಡೆಮಾಲಿಷೇ ಬೇಕಾಗಿಲ್ಲ, ಇದನ್ನೇ ಕಂಟಿನ್ಯೂ ಮಾಡಿಬಿಟ್ಟು ನಮಗೆ ಡೆಮಾಲಿಷೇ ಕ್ಯಾನ್ಸಲ್ ಮಾಡಬೇಕು ಅಂತ ಕೇಳ್ಕೊತೀವಿ. ಈಗ ಪೇಂಟಿಂಗ್ ಎಲ್ಲ ಮಾಡಿದ್ರಲ್ವ, ಮತ್ತೆ ಏನಕ್ಕೆ ಮಾಡಬೇಕಿತ್ತು ಪೇಂಟಿಂಗ್ ಎಲ್ಲ? ಬೇಡವಾಗಿತ್ತಲ್ವ ಅದೆಲ್ಲ? ಇದು ಮಾಡಿಬಿಟ್ಟು ಇವಾಗ ಅದು ಮತ್ತೆ ಡೆಮಾಲಿಷ್ ಮಾಡ್ತೀವಿ ಅಂದರೆ ಅದನ್ನು ದುಡ್ಡು ನುಂಗಿದ್ರು. ಇವಾಗ ಅದನ್ನು ನುಂಗ್ಬಿಟ್ಟು ಮತ್ತೆ ಇವಾಗ ಡೆಮಾಲಿಷ್ ಮಾಡಿಬಿಟ್ಟು ಮಾಡ್ತೀವಿ ಅಂದರೆ ಏನು ಅರ್ಥ ಇದು? ಅದಕ್ಕೆ ನಮ್ಗೆ ಡೆಮಾಲಿಷೇ ಬೇಕಾಗಿಲ್ಲ, ಇದು ಹೆಂಗಿದೆ ಹಂಗೆ ಕಂಟಿನ್ಯೂ ಆಗಲಿ. ನಮಗೆ ಏನು ಬೇಕೋ ಅದನ್ನ ಬೇಕಾದ್ರೆ ರೆಂಟನ್ನು ಮಾಡಿಕೊಂಡು ಬೇಕಾದ್ರೆ ಮತ್ತೆ ಏನಾದ್ರು ಮಾಡ್ಕೊಳ್ಳಿ ಆಲ್ಟ್ರು, ಬಟ್ ಇದು ಡೆಮಾಲಿಷ್ ಮಾತ್ರ ಮಾಡೋದು ಬೇಡ ಸರ್.
ನಮ್ಮ ಹೆಸರು ಧನ್ಪಾಲ್ ಅಂತ. ನಾವು ಈ ಕೋರಮಂಗಲ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಟೈಪಿಂಗ್ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀರಿ. ಈಗ ಸದ್ಯಕ್ಕೆ ಈಗ ಎಮರ್ಜೆನ್ಸಿಯಾಗಿ ಅಂಗಡಿಗಳು ಖಾಲಿ ಮಾಡಬೇಕಂತ ಸಬ್ ರಿಜಿಸ್ಟರ್ ಆಫೀಸ್ಗೆ ಹದಿನೈದು ದಿವಸ ಖಾಲಿ ಮಾಡಿ ಅಂತ ಲೆಟ್ರ್ ಕೊಟ್ಟಿದ್ದಾರೆ ಬಿ ಡಿ ಎಯಿಂದ. ಮತ್ತು ಫೆಬ್ರವರಿಯಿಂದ ಚಲಾನು ಕೊಡ್ತಾಯಿಲ್ಲ ರೆಂಟ್ ಕಟ್ಟೋದಕ್ಕೆ. ರೆಂಟ್ ಆದ್ರೂ ಚಲಾನು ರೆಂಟ್ ಕಟ್ಟೋರು ಕಟ್ತಾ ಇದ್ದಾರೆ, ಅಪ್ ಟು ಡೇಟು ಎಲ್ಲರೂ ರೆಂಟ್ ಕಟ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ಯಾವುದೇ ಡಿಫಾಲ್ಟ್ ಇಲ್ಲ. ಇದ್ರೂ ಅವ್ರು ಬಂದು ಡೆಮಾಲಿಷ್ ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಈ ಎಂಪೈರ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡು ಅವ್ರಿಗೆ ಖಾಸಗಿಯಾಗಿ ಬಿ ಡಿ ಎದವ್ರು ಕೊಟ್ಬಿಟ್ಟಿದ್ದಾರೆ. ಅವ್ರಿಗೆ ಎಪ್ಪತ್ತು ಪರ್ಸೆಂಟು, ಇವ್ರಿಗೆ ಬಿ ಡಿ ಎಗೆ ಮೂವತ್ತು ಪರ್ಸೆಂಟು. ಈಗ ಅವರು ನಾವು ಡೆಮಾಲಿಷ್ ಮಾಡ್ತೀರಿ, ಮೇಲೆ ಕಿಟಕಿ ತೆಗಿತೀರಿ, ವಿಂಡೋ ತೆಗಿತೀರಿ ಅಂತ ಹೇಳ್ಬಿಟ್ಟು ದಿನನಿತ್ಯ ಬೆಳಗ್ಗೆ ಆದರೆ ಸಾಕು, ಎಂಟು ಗಂಟೆ ಆದರೆ ಸಾಕು ಬಂದುಬಿಡ್ತಾರೆ. ನಾವು ಅದಕ್ಕೆ ತಡೆಗಟ್ಟೋದಕ್ಕೆ ನಾವು ಯಾವುದೋ ಪ್ರತಿಭಟನೆ ಏನೋ ನಮಗೆ ಯಾವುದೋ ಒಂದು ಸಂಘಟನೆ, ನಮ್ಮ ಕರ್ನಾ ಬಿಡುಗಡೆ ಚಿರತೆಗಳು ಕರ್ನಾಟಕ ಸಂಘಟನೆ ವತಿಯಿಂದ ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದರಿಂದ ನಮಗೆ ಡೆವಲಪ್ಮೆಂಟ್ ಮಾಡಲಿ, ಬೇಡ ಅಂತ ನಾವು ಹೇಳಲ್ಲ. ನಮಗೇನಂದರೆ ಎಲ್ಲಾದರೂ ಇಲ್ಲಿ ಜಾಗ ಕೊಡಲಿ, ನಮಗೆ ಕುತ್ಕೊಳ್ಳೋದಕ್ಕೆ ಜಾಗ ಕೊಡಲಿ, ಜಾಗ ಕೊಟ್ಬಿಟ್ಟು ಅವ್ರು ಡೆವಲಪ್ಮೆಂಟ್ ಮಾಡಲಿ, ನಾವು ಬೇಡ ಅಂತ ಹೇಳಲ್ಲ.
ನನ್ನ ಹೆಸರು ಶಿವಲಿಂಗಯ್ಯ ಅಂತ. ಇಲ್ಲಿ ಇಪ್ಪತ್ತೈದು ವರ್ಷದಿಂದ ಒಂದು ಟೈಪಿಂಗ್ ಸೆಂಟರ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಬಿ ಡಿ ಎ ಡೆವಲಪ್ಮೆಂಟ್ ಇರೋದು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ, ಇದು ಖಾಸಗಿಯವರಿಗೆ ಕೊಡಬೇಕು ಅನ್ನೋದಲ್ಲ. ಇವರು ಕಿಟ್ ಬ್ಯಾಗ್ ತಗೊಂಡು ಸಾರ್ವಜನಿಕವನ್ನ ಸಾರ್ವಜನಿಕ ಇದನ್ನು ಬೇರೆಯವ್ರಿಗೆ ಇದು ಮಾಡಿ ಮಾರ್ಕ ಮಾರಾಟ ಮಾಡೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಇದರಲ್ಲಿ ಕೆಲವು ರಾಜಕಾರಣಿಗಳ ಹಿನ್ನೆಲೆ ಇದೆ. ಹಂಗಾಗಿ ಇದನ್ನು ನಾವು ಯಾವುದೇ ಕಾರಣಕ್ಕೂ ಡೆಮಾಲಿಷ್ ಮಾಡಲೇಬಾರ್ದು. ಇದನ್ನೇ ಕಂಟಿನ್ಯೂ ಆಗಿ ಮುಂದುವರ್ಸ್ಕೊಂಡು ಸಾರ್ವಜನಿಕ ಸೇವೆಗೆ ಮಾತ್ರ ಇರಬೇಕು ಅಂತ.